ರಾಜ್ಯ ಪ್ರಸಿದ್ಧ ಶಿರಸಿಯ ಮಾರಿಕಾಂಬಾ ದೇವಿಯ ಜಾತ್ರೆಯು ಮಾರ್ಚ್ ಹತ್ತೊಂಬತ್ತರಿಂದ ಇಪ್ಪತ್ತೇಳರವರೆಗೆ ನಡೆಯಲಿದ್ದು, ಈ ಬಾರಿ ಮೂವತ್ತರಿಂದ ನಲವತ್ತು ಲಕ್ಷ ಭಕ್ತರು ಆಗಮಿಸುವ ನಿರೀಕ್ಷೆ ಇದೆ. ಜಾತ್ರೆ ಚಪ್ಪರದಲ್ಲಿ ಸಕಲ ವ್ಯವಸ್ಥೆಯನ್ನು ಶಿಸ್ತುಬದ್ಧವಾಗಿ ಮಾಡಲಾಗುತ್ತದೆ ಎಂದು ಮಾರಿಕಾಂಬಾ ದೇವಾಲಯದ ಅಧ್ಯಕ್ಷ ಆರ್ಜಿ ನಾಯ್ಕ್ ಹೇಳಿದರು. ಅವರು ಮಂಗಳವಾರ ನಗರದ ಮಾರಿಕಾಂಬಾ ದೇವಸ್ಥಾನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಜಾತ್ರೆ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡಿದರು. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಭಕ್ತಾದಿಗಳಿಗೆ ಲಡ್ಡು ಪ್ರಸಾದ ವಿತರಣೆ ಮಾಡಲು ನಾಲ್ಕು ಲಕ್ಷಕ್ಕಿಂತ ಅಧಿಕ ಲಡ್ಡು ತಯಾರು ಮಾಡುವ ಪ್ರಕ್ರಿಯೆ ಆರಂಭಿಸಲಾಗಿದ್ದು, ಎರಡು ಲಕ್ಷ ಜನರಿಗೆ ಅನ್ನಪ್ರಸಾದ ವಿತರಣೆ ಸಿದ್ಧಪಡಿಸಿಕೊಳ್ಳಲಾಗುವುದು. ಸರತಿ ಸಾಲಿನಲ್ಲಿ ನಿಂತು ದೇವಿಯ ದರ್ಶನ ಮಾಡುವ ಭಕ್ತಾದಿಗಳಿಗೆ ನೆರಳಿಗೆ ಶಾಮಿಯಾನ ವ್ಯವಸ್ಥೆ ಕಲ್ಪಿಸಲಾಗುತ್ತದೆ. ಜಾತ್ರಾ ಸಮಯದಲ್ಲಿ ಕುಡಿಯುವ ನೀರು ಮತ್ತು ಪಾನಕ ವ್ಯವಸ್ಥೆ ಮಾಡಲಾಗುತ್ತದೆ ಎಂದರು. ಯಾತ್ರಿ ನಿವಾಸದ ಕಟ್ಟಡವನ್ನು ಭಕ್ತರ ವ್ಯವಸ್ಥೆಗೆ ನೀಡುವ ಬಗ್ಗೆ ಎಲ್ಲಾ ಸಿದ್ಧತೆ ಮಾಡಿಕೊಳ್ಳಲಾಗುತ್ತಿದೆ. Uttar kannada, ಶಿವಮೊಗ್ಗ, ಹಾವೇರಿ, ಹುಬ್ಬಳ್ಳಿಯಲ್ಲಿ ಪೋಸ್ಟರ್ ಅಂಟಿಸುವ ಕಾರ್ಯ ಮಾಡಲಾಗಿದೆ. ಸಾರಿಗೆ ವ್ಯವಸ್ಥೆಯ ಬಸ್ಸುಗಳಲ್ಲಿ ಪೋಸ್ಟರ್ ಅಂಟಿಸಲಾಗಿದೆ. ದೇವಿಯ ದರ್ಶನ ಮತ್ತು ಸೇವೆ ಸಲ್ಲಿಸುವ ಸೂಕ್ತ ವ್ಯವಸ್ಥೆ ಮಾಡಲಾಗುತ್ತದೆ. ಸುರಕ್ಷತಾ ದೃಷ್ಟಿಯಿಂದ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಲಾಗುತ್ತದೆ. ಸೇವಾ ವಿವರ ಹೆಚ್ಚಳ ಮಾಡದೆ ಹಳೆಯ ದರ ಮುಂದುವರೆಸಲಾಗುತ್ತಿದೆ. ವಯೋವೃದ್ಧರು, ಗರ್ಭಿಣಿಯರು, ಅಂಗವಿಕಲರಿಗೆ ಪ್ರತ್ಯೇಕ ವ್ಯವಸ್ಥೆ ಮಾಡಲಾಗುತ್ತದೆ. ಪ್ರತಿ ವರ್ಷದಂತೆ ಮಾರಿಪಟ್ಟಿಯನ್ನು ಪ್ರತಿ ಮನೆಗೆ ನೀಡಲಾಗುತ್ತಿದೆ. ಜಾತ್ರಾ ಚಪ್ಪರವನ್ನು ಸುವ್ಯವಸ್ಥಿತವಾಗಿ ಮತ್ತು ಭದ್ರತೆಯಿಂದ ಮಾಡಲಾಗುತ್ತದೆ ಎಂದರು.
ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಶ್ರೀ ದೇವಿಯ ಜಾತ್ರೆಯ ಮಹೋತ್ಸವದ ಅಂಗವಾಗಿ ನಾವು ಏನೇನು ತಯಾರಿ ಮಾಡಿಕೊಂಡಿದ್ದೇವೆ ಅದನ್ನ ತಮ್ಮಗಳಿಗೆ ಹೇಳಿ ಅದನ್ನ ಪಬ್ಲಿಷ್ ವಿತರಣೆ ಮಾಡುವ ಸಲುವಾಗಿ ಹೋದ ಸಲ ಅಜ್ವಾಸು ಎರಡು ಲಕ್ಷಕ್ಕಿಂತ ಹೆಚ್ಚಿಗೆ ಲಡ್ಡುವನ್ನು ನಾವು ತಯಾರು ಮಾಡಿದ್ದೀವಿ. ಅದು ಸಂಪೂರ್ಣ ಖರ್ಚಾಗಿದ್ದು, ಈ ಜಾತ್ರೆಗೆ ಭಕ್ತಾದಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಬರುವುದರಿಂದ ನಾವು ಈಗಾಗಲೇ ನಾಲ್ಕು ಲಕ್ಷಕ್ಕಿಂತ ಅಧಿಕ ಲಡ್ಡುವನ್ನು ತಯಾರು ಮಾಡಲು ಈಗಾಗಲೇ ಟೆಂಡರ್ ಕರೆದು ಪ್ರಕ್ರಿಯೆ ಪ್ರಾರಂಭವಾಗಿದೆ. ಇನ್ನು ಬಂದಂತ ಭಕ್ತಾದಿಗಳಿಗೆ ಅನ್ನಪ್ರಸಾದ ವಿತರಣೆ. ಹೋದ ಜಾತ್ರೆಯಲ್ಲಿ ಅಜ್ವಾಸು ಒಂದು ಲಕ್ಷಕ್ಕಿಂತ ಅಧಿಕ ಜನರು ಅನ್ನಪ್ರಸಾದವನ್ನ ಪಡೆದುಕೊಂಡಿದ್ದಾರೆ. ಈ ಸಲ ಜಾತ್ರೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಭಕ್ತರು ಬರುವುದರಿಂದ ಅಧಿವಾಸು ಎರಡು ಲಕ್ಷಕ್ಕಿಂತ ಹೆಚ್ಚು ಜನರಿಗೆ ಅನ್ನಪ್ರಸಾದ ನಾವು ನೀಡಬಹುದಾಗಿದೆ. ಈ ಸಂಬಂಧ ಈಗಾಗಲೇ ಟೆಂಡರ್ ಪ್ರಕ್ರಿಯೆಯನ್ನು ಕರೆದು ಅವರಿಗೆ ನಾವು ಕಾರ್ಯಪ್ರವೃತ್ತರಾಗಲು ತಿಳಿಸಿದ್ದೇವೆ. ಇನ್ನು ದೇವಸ್ಥಾನದ ಹತ್ತಿರ ಇರುವ ಸ್ಥಳದಲ್ಲಿ ಭಕ್ತಾದಿಗಳಿಗೆ ಅನುಕೂಲವಾಗುವಂತೆ ಶಾಮಿಯಾನ ವ್ಯವಸ್ಥೆ ಹೆಚ್ಚಿನ ಸ್ಥಳಗಳಲ್ಲಿ ಅಳವಡಿಸಲು ನಿರ್ಧರಿಸಲಾಗಿದೆ. ಜಾತ್ರಾ ಗದ್ದುಗೆಯ ಹತ್ತಿರ ಭಕ್ತರು ಸರದಿ ಸಾಲಿನಲ್ಲಿ, ಅಂದರೆ ಕಾಮತ್ ಹೋಟೆಲ್ನವರಿಗೆ ನಾವು ಮೇಲ್ಗಡೆ ನೆರಳನ್ನು ಹಾಕುವ ಯೋಜನೆಯನ್ನು ಮಾಡಿದ್ದೇವೆ. ಇದು ಪ್ರತಿ ವರ್ಷ ಮಾಡಲಾಗ್ತದೆ. ಆದರೂ ಇದಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಇನ್ನು ಕಾಮತ್ ಹೋಟೆಲ್ಗಿಂತ ಒಂದು ಹಾಕಲಿಕ್ಕೆ ಸಾಧ್ಯವಾದರೆ ಅದನ್ನು ಹಾಕಲಿಕ್ಕೆ ನಾವು ಪ್ರಯತ್ನಿಸಲಾಗುವುದು.
ಜಿಲ್ಲೆಯ ಎಲ್ಲ ದೇವಾಲಯಗಳಿಗೆ ಮುಖ್ಯಸ್ಥರಿಗೆ, ವಿವಿಧ ಮಠಾಧೀಶರಿಗೆ, ರಾಜ್ಯದ ಪ್ರಮುಖ ದೇವಾಲಯಗಳಿಗೆ, ಗಣ್ಯ ವ್ಯಕ್ತಿಗಳಿಗೆ, ಜನಪ್ರತಿನಿಧಿಗಳನ್ನು ಭೇಟಿಯಾಗಿ ಆಮಂತ್ರಣ ಪತ್ರಿಕೆ ನೀಡಲಾಗುತ್ತಿದೆ. ಕಳೆದ ಜಾತ್ರೆಯ ನ್ಯೂನತೆಗಳನ್ನು ಸರಿಪಡಿಸುವ ಸಂಬಂಧ ಸಭೆ ನಡೆಸಿದ್ದೇವೆ. ಕಲ್ಯಾಣೋತ್ಸವ ಸಂದರ್ಭದಲ್ಲಿ ನೂಕುನುಗ್ಗಲಾಗದಂತೆ ಅವಶ್ಯವಿರುವವರಿಗೆ ಮಾತ್ರ ವೇದಿಕೆಯ ಬಳಿ ಅವಕಾಶ ನೀಡುತ್ತೇವೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಸುದೇಶ್ ಜೋಗಳೇಕರ್, ಧರ್ಮದರ್ಶಿಗಳಾದ ಸುಧೀರ್ ಹಂದ್ರಾಳ್, ವತ್ಸಲಾ ಹೆಗಡೆ, ಶಿವಾನಂದ್ ಶೆಟ್ಟಿ, ಬಾಬುದಾರರ ಮುಖ್ಯಸ್ಥ ಜಗದೀಶ್ ಗೌಡ, ವ್ಯವಸ್ಥಾಪಕ ಚಂದ್ರಕಾಂತ್ ನಾಯ್ಕ್ ಮುಂತಾದವರು ಇದ್ದರು. ಈ ವರ್ಷದ ಜಾತ್ರೆಯ ಚಪ್ಪರದಲ್ಲಿ ಅನಾವಶ್ಯಕ ನಾಮಫಲಕ ಅಳವಡಿಸಲು ಅವಕಾಶವಿಲ್ಲ. ದೇವಸ್ಥಾನಕ್ಕೆ ಸಂಬಂಧಿತ ಮಾಹಿತಿ ಮಾತ್ರ ಹಾಕಲಾಗುತ್ತದೆ ಎಂದು ದೇವಸ್ಥಾನದ ಅಧ್ಯಕ್ಷ ಆರ್ಜಿ ನಾಯ್ಕ್ ಹೇಳಿದರು. ಗಣೇಶನಗರದ ಅಂಗನವಾಡಿಯಲ್ಲಿ ಮಹಿಳೆಯೊಬ್ಬಳು ಬಾವಿ ತೋಡುತ್ತಿರುವ ಸಂಬಂಧ ಅಧಿಕಾರ ನಡೆಯು ಸಾಕಷ್ಟು ವಿವಾದಕ್ಕೆ ಕಾರಣವಾಗಿದೆ. ಅಧಿಕಾರ ನಡೆಗೆ ಸಾರ್ವಜನಿಕರು ಆಕ್ರೋಶಗೊಂಡಿದ್ದಾರೆ. ಅಂಗನವಾಡಿಯಲ್ಲಿ ಮಕ್ಕಳ ಕುಡಿಯುವ ನೀರಿಗೆ ಮಹಿಳೆಯೊಬ್ಬಳು ಮೂವತ್ತೈದು ಅಡಿ ಬಾವಿ ತೋಡಿದ್ದು, ಇದಕ್ಕೆ ಸಾಕಷ್ಟು ವಿರೋಧ ನಡುವೆಯೂ ಮಹಿಳೆಯು ಮಾತ್ರ ತನ್ನ ಛಲಬಿಡದೆ ಬಾವಿ ತೆಗೆಯುವುದನ್ನು ಮುಂದುವರೆಸಿದ್ದರು. ನಂತರ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಹಾಗೂ ಅಧಿಕಾರಿಗಳು ಭೇಟಿ ನೀಡಿದ್ದರು. ಸೋಮವಾರ ತಹಶೀಲ್ದಾರ್ ನೇತೃತ್ವದಲ್ಲಿ ಅಧಿಕಾರಿಗಳು ಬಾವಿಗೆ ಹಲಗೆ ಮುಚ್ಚಿ ಆ ಜಾಗಕ್ಕೆ ಯಾರೂ ತೆರಳದಂತೆ ಬೀಗ ಹಾಕಿ ಬಂದ್ ಮಾಡಿದ್ದಾರೆ. ಇದಕ್ಕೆ ಸ್ಥಳೀಯರು ವಿರೋಧ ವ್ಯಕ್ತಪಡಿಸಿ ಗಣೇಶನಗರದ ಭಾಗದ ಗ್ರಾಮಸ್ಥರು ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ನೀಡಿ ಅಧಿಕಾರಿಗಳ ವಿರುದ್ಧ ಸಿಟ್ಟಾಗಿದ್ದಾರೆ. ಗೌರಿ ನಾಯ್ಕ್ ಮಾಧ್ಯಮದ ಎದುರು ತನ್ನ ಅಳಲು ತೋಡಿಕೊಂಡು ಬಾವಿ ತೆಗೆದು ಮನೆಗೆ ಹೋದ ಸಂದರ್ಭದಲ್ಲಿ ಅಧಿಕಾರಿಗಳು ಬಂದು ಹಲಗೆ ಹಾಕಿ ಮುಚ್ಚಿದ್ದಾರೆ. ನಾನು ಸ್ವ ಇಚ್ಛೆಯಿಂದ ಬಾವಿ ತೋಡುವುದಕ್ಕೆ ಅಧಿಕಾರಿಗಳು ಅಡ್ಡಿಪಡಿಸಿರುವುದು ಬಹಳ ಬೇಸರ ತಂದಿದೆ. ನನಗೆ ಬಾವಿ ತೋಡಲು ಅವಕಾಶ ಕಲ್ಪಿಸಬೇಕು ಎಂದು ವಿನಂತಿಸಿದರು.
ಹೋಗೇನೆ ಆರು ಗಂಟೆ ಆರು ಕಾಲಿಗೆ ನಾ ಮನೆ ಹೋಗಿದ್ದೇನೆ. ಇವರು ಆರೂವರೆಗೆ ಬಂದು ಇಷ್ಟು ಕೆಲಸ ಮಾಡಿಟ್ಟು ಹೋಗ್ಯಾರ. ಇಲ್ಲಿ ಬೀಗ ಹಾಕಿ ತಹಸೀಲ್ದಾರರು ಇವರು ಕಳ್ಳರ ಥರ ಬಂದು ತಹಸೀಲ್ದಾರರು ಪೊಲೀಸರೆಲ್ಲ ಬಂದು ಅವ್ರ ಜೊತೆಗೆ ಅವರಿಗೊಂದು ಮತ್ತೆ ಕಾವಲು ಬೇಕಲ್ಲ ತಹಸೀಲ್ದಾರರಿಗೆ, ಅವ್ರು ಬಂದು ಇಲ್ಲಿ ಬೇಲಿ ಇದು ಚಾವಿ ಹಾಕಿ ಬೇಲಿ ಎಲ್ಲ ಕಟ್ಟಿ ಹಲಿಗೆ ಮುಚ್ಚೋಗ್ಯಾರ ಬಾವಿಗೆ.
ಇನ್ನು ಎಷ್ಟು ಅಡಿ ಬಂದ್ರೆ ನೀರು ಬರ್ತಿತ್ತು?
ಇನ್ನೊಂದು ಐದಾರು ದಿನ ತೆಗೆದ್ರೆ ನೀರು ಬರ್ತಿತ್ತು. ಅಧಿಕಾರಿಗಳದ್ದು ಅದೆಲ್ಲ ನಮ್ಗೆ ಹ್ಯಾಂಗೆ ಗೊತ್ತಿರ್ತದೆ. ಆದರೆ ಪಿ ಡಿ ಒ ಫೋನ್ ಮಾ ಇದು ಪಿ ಡಿ ಒ ನೀವು ಕರೆಸ್ಬೇಕು. ಆ ಪಿ ಡಿ ಒ ಅಲ್ಲಿ ಅಧ್ಯಕ್ಷ ಅವನು ಇದ್ನಲ್ಲ, ಅವನು ಕರೆಸ್ಬೇಕು. ಯಾಕಂದ್ರೆ ಪಿ ಡಿ ಒ ಫೋನ್ ಮಾಡಿ ನಾಲ್ಕು ಗಂಟೆ ಮೂರುವರೆಗೆ ಫೋನ್ ಮಾಡೋಣ ಅಕ್ಕೋರಿಗೆ. ಅಷ್ಟು ಕೆಳಗೆ ಇಳಿದವಳು ಮತ್ತೆ ಮೇಲೆ ಹತ್ತು ಬಂದು ಏನು ಕೇಳಿದ ಕೂಡಲೇ ನಿಮಗೆ ಸಾಹೇಬ್ರು ಫೋನ್ ಮಾಡಾರೆ, ಆರಾಮಿರ್ರಿ ನೀವು, ಮತ್ತೆ ಸಾವಕಾಶ ತೆಗೀರಿ ಅಂದಾರೆ. ಇದು ಮತ್ತೆ ಹಿಂದಿಂದ ಬೆನ್ನಿಗೆ ಚೂರಿ ಅಲ್ಲ ಇವರೆಲ್ಲ ಒಟ್ಟಾಕೊಂಡು.
ಈಗ ಒಂದ್ ಒಂದ್ ವೇಳೆ ಈಗ ಅವರು ಬಾವಿ ತೋ ಮುಚ್ತೇವೆ ನಾವು, ನೀವು ತೋಡುದು ಬೇಡ ಅಂದ್ರೆ ಎಂತ ಮಾಡ್ತೀರಿ?
ತೋಡುದು ಬೇಡ ಅಂದ್ರೆ ನಾ ಮುಚ್ಚಕ್ಕೆ ಅವ್ರಿಗೆ ಕೊಡೋದಿಲ್ಲ, ತೆಗಿಯೋಕ್ಕೂ ಕೊಡೋದಿಲ್ಲ, ಮುಚ್ಚಕ್ಕೂ ಕೊಡೋದಿಲ್ಲ. ನನ್ನ ಜೀವ ಹೋಗ್ಬೇಕು ಇರಬೇಕು ಅಷ್ಟೇ. ಅವ್ರೀಗ ಬೇಕಂತಾನೆ ನಾಟಕ ಮಾಡೋಕತ್ತಾರೆ. ಇಲ್ಲಿ ಇದ್ದಾರ್ದೆಲ್ಲ ಮಾಸ್ಕ್ ಕಟ್ಕೊಂಡು ಯಾರ್ಯಾರು ನಾಟಕ ಮಾಡೋಕತ್ತಾರೆ ಅಂತವ ಅದನ್ನು ಮೊದಲು ಹೊರಗೆ ತೆಗಿಬೇಕು. ಅವ್ರಿಗೆ ಏನು ಲಾಭ ಅದೇ ಅಂತೇಳಿ ನನಗೆ ನನ್ನ ಮನೆಗಾಗಿ ನಾ ಮಾಡ್ತಾ ಇದ್ದೇನೆ. ಏನೋ ಮಕ್ಕಳು ಕುಡೀಲಿ, ನೀರಿಲ್ದಿದ್ದಾರೆ ನಾ ಕೊಡ ಒಯ್ಲಿ ಅಂತ ಮಾಡ್ತಾ ಇದ್ದೇನೆ. ನನಗೇನು ಮೈ ಸೊಕ್ಕ, ನಮ್ಮ ಮಕ್ಕಳು ಬೈದ್ರು ನಾ ಕೇಳ್ದೆಯ ಇರಲಿ ಅಂತ ಏನೋ ಒಂದು ಮಾಡಿಡು, ಒಂದು ಶಾಶ್ವತವಾಗಿ ಇರ್ತದೆಯಲ್ಲ. ನೀವು ಎಲ್ಲೋ ಹೋಗಿ ನೀರು ತಗೋ ಬರ್ತಿರು ನಾಲ್ಕು ಮನೆ ದಾಟ್ಕೊಂಡು ಅಂತ ಮಾಡೋಕೆ ಹೋದ್ರೆ ಇವ್ರು ಈ ನಮ್ನಿ ನನ್ನ ಮೇಲೆ ಕುತಂತ್ರ ಮಾಡೋಕತ್ತಾರೆ.
ಮಹಿಳೆಯು ಸ್ವಇಚ್ಛೆಯಿಂದ ಬಾವಿ ತೋಡುತ್ತಿರುವುದು ಸರ್ಕಾರಕ್ಕೆ ಮುಜುಗರ ಉಂಟು ಮಾಡಿದೆ. ಆದ್ದರಿಂದ ಬಾವಿ ತೆಗೆಯುವುದನ್ನು ಅಧಿಕಾರಿಗಳು ಸ್ಥಗಿತಗೊಳಿಸಿದ್ದಾರೆ. ಮಹಿಳೆಯ ಕೆಲಸವನ್ನು ಆನಂದಿಸುವ ಬದಲು ವಿರೋಧ ಮಾಡುತ್ತಿರುವ ಅಧಿಕಾರಿಗಳ ನಡೆಗೆ ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ತೆಗೆದಿರುವ ಬಾವಿಯ ಮುಚ್ಚುವ ನಿರ್ಧಾರ ಕೈಗೊಂಡರು. ಇಳಿವಯಸ್ಸಿನ ಮಹಿಳೆ ಮಾಡುತ್ತಿರುವುದು ಒಳ್ಳೆಯ ಕೆಲಸ. ಸಮಾಜ ಸೇವೆ ಮಾಡಲು ನಮ್ಮ ಅಭ್ಯಂತರವಿಲ್ಲ. ಮಕ್ಕಳು ಓಡಾಡುತ್ತಿರುತ್ತಾರೆ. ಬಾವಿ ತೆಗೆಯುವುದಕ್ಕೆ ನಮ್ಮ ಅಭ್ಯಂತರವಿಲ್ಲ. ಬಾವಿ ತೆಗೆಯಲು ಪರವಾನಗಿ ಪಡೆದಿಲ್ಲ. ಆದ್ದರಿಂದ ಬಾವಿ ತೆಗೆಯುವುದಕ್ಕೆ ಸ್ಥಗಿತಗೊಳಿಸಲು ತಿಳಿಸಲಾಗಿದೆ ಎಂದು ಸಹಾಯಕ ಆಯುಕ್ತೆ ಅಪರ್ಣ ರಮೇಶ್ ತಿಳಿಸಿದರು.
ಸೊ ಗಣೇಶ್ ನಗರ ಅಂಗನವಾಡಿ ನಂಬರ್ ಸಿಕ್ಸಲ್ಲಿ ಗೌರಿ ನಾಯಕ್ ಅವರು ಸ್ವಲ್ಪ ದಿನದಿಂದ ಓಪನ್ ವೆಲ್ನ ಬಂದು ಅವರು ಎಫರ್ಟ್ಸ್ ಹಾಕಿ ಮಾಡ್ತಾ ಇದ್ದಾರೆ. ಅದನ್ನು ಅವರು ಆ್ಯಸ್ ಎ ಸೋಷಿಯಲ್ ವರ್ಕರ್ ನಾವು ತುಂಬ ಅಪ್ರಿಷಿಯೇಟ್ ಮಾಡ್ತೀವಿ. But because of the fact that it is anganwadi ಕಟ್ಟಡ ಹತ್ರ ಇದೆ ಆ್ಯಂಡ್ ಆಲ್ರೆಡಿ ಅದು ಅಂಗನವಾಡಿ ಆಕ್ಯುಪೆನ್ಸಿ ಇರೋದ್ರಿಂದ ಆ ಲ್ಯಾಂಡ್ಗೆ, ಅದಕ್ಕೆ ವಿ ಓನ್ಲಿ ರಿಕ್ವೆಸ್ಟ್ ಹರ್, ಅಂದರೆ ಅವ್ರನ್ನ ನಾವು ತುಂಬ ಪೊಲೈಟಾಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಪ್ಲೀಸ್ ಗೌರ್ಮೆಂಟ್ ಪರ್ಮಿಷನ್ ತೊಗೊಂಡು ಪ್ಲೀಸ್ ಕಂಟಿನ್ಯೂ ಮಾಡಿ ಕೆಲಸ ಅಂತ.
ನಗರದ ಮದೀನಾ ಮತ್ತು ಸುಲ್ತಾನಿಯಾ ಮಸೀದಿಗೆ ಸೋಮವಾರ ನಡೆದ ಚುನಾವಣೆಯಲ್ಲಿ ಅಬ್ದುಲ್ ಹಕ್ ನೇತೃತ್ವದ ತಂಡ ಜಯಗಳಿಸಿದೆ. ಹಲವು ವರ್ಷಗಳ ನಂತರ ಒಟ್ಟು ಹನ್ನೊಂದು ಸ್ಥಾನಗಳಿಗೆ ಚುನಾವಣೆ ನಡೆಸಲಾಗಿತ್ತು. ಒಟ್ಟು ಒಂದು ಸಾವಿರದ ತೊಂಬತ್ತಾರು ಮತದಾರರಲ್ಲಿ ಎಂಟುನೂರ ಮೂವತ್ತು ಜನರು ತಮ್ಮ ಹಕ್ಕನ್ನು ಚಲಾಯಿಸಿದ್ದರು. ಅದರಿಂದ ಡೈಮಂಡ್ ಗುರುತು ಹೊಂದಿದ್ದ ಅಬ್ದುಲ್ ಹಕ್ ನೇತೃತ್ವದ ತಂಡ ಆರನೇ ಸ್ಥಾನ ಪಡೆಯುವುದರೊಂದಿಗೆ ಬಹುಮತ ಗಳಿಸಿದೆ. ಚುನಾವಣೆಯಲ್ಲಿ ಅಬ್ದುಲ್ ಹಕ್, ಅಬ್ದುಲ್ ಖಾದರ್ ಕನ್ವಳ್ಳಿ, ಬಾಷಾ ಗೋರೇನವರ್, ಮಹಮ್ಮದ್ ಸಲೀಂ ಆನ್ವಟ್ಟಿ, ಮೊಹಮ್ಮದ್ ಆರಿಫ್ ಕರ್ಜಿಗಿ, ತಬ್ರೇಜ್ ಶೇಖ್ ಜಯಗಳಿಸಿದ್ದಾರೆ. ನಗರದ ಪತ್ರಿಕಾ ಭವನದಲ್ಲಿ ಅಬ್ದುಲ್ ಹಕ್ ನೇತೃತ್ವದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಒಟ್ಟು ಹನ್ನೊಂದು ಸ್ಥಾನಗಳಿಗೆ ಚುನಾವಣೆ ನಡೆದಿತ್ತು. ಅದರಲ್ಲಿ ನಮ್ಮ ತಂಡ ಆರರಲ್ಲಿ ಗೆಲುವು ಸಾಧಿಸಿದೆ. ಚುನಾವಣಾ ಪ್ರಕ್ರಿಯೆಗೆ ಅಗತ್ಯವಿರುವ ದಾಖಲಾತಿ ನೀಡಿ ಮುಂದೆ ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಲು ತೀರ್ಮಾನಿಸಲಾಗಿದೆ. ಅದಕ್ಕೆ ಬೇಕಾದ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಮಸೀದಿಯನ್ನು ಉತ್ತಮವಾಗಿ ನಡೆಸಿಕೊಂಡು ಹೋಗಬೇಕು ಎನ್ನುವ ಉದ್ದೇಶದಿಂದ ಚುನಾವಣೆ ನಡೆಸಲಾಗಿದೆ. ಈ ಹಿಂದೆ ಮಸೀದಿಯ ಕೆಲವೊಂದು ಆಸ್ತಿ ಕೈತಪ್ಪಿ ಹೋಗಿದ್ದು ಅದನ್ನು ವಾಪಸ್ ಕರೆತರಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ. ಎಲ್ಲ ಹನ್ನೊಂದು ನಿರ್ದೇಶಕರು ಸೇರಿ ಒಳ್ಳೆಯ ಕೆಲಸ ಮಾಡುತ್ತೇವೆ ಎಂದರು. ಮಸೀದಿಯ ಹನ್ನೊಂದು ನಿರ್ದೇಶಕರನ್ನು ಸೇರಿಸಿಕೊಂಡು ಕೆಲಸ ಮಾಡುತ್ತೇವೆ. ನಮ್ಮ ಜನರಿಗೆ ಒಳ್ಳೆಯದನ್ನು ಮಾಡಬೇಕು ಎಂಬ ಉದ್ದೇಶವಿದೆ. ಮಸೀದಿಯ ಆಸ್ತಿ, ಬಾಡಿಗೆ ಕರಾರು, ಇತರ ಕಡತಗಳನ್ನು ಪರಿಶೀಲಿಸಿ ಕ್ರಮ ಕೈಗೊಳ್ಳುತ್ತೇವೆ ಎಂದರು.
ಒಟ್ಟು ಹನ್ನೊಂದು ಸ್ಥಾನಗಳು, ಹನ್ನೊಂದು ಸ್ಥಾನಕ್ಕೆ ಚುನಾವಣೆ ನಿನ್ನೆ ಜರುಗಿತ್ತು. ದಿನಾಂಕ ಹತ್ತೊಂಬತ್ತು ಎರಡು ಇಪ್ಪತ್ನಾಲ್ಕರಂದು ನಿನ್ನೆ ಚುನಾವಣೆ ಜರುಗಿದೆ. ಆ ಚುನಾವಣೆಯ ಫಲಿತಾಂಶ ನಮ್ಮ ಆರು ಮೆಜಾರಿಟಿ ಹೆಸರುಗಳನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಇನ್ನು ಐದು ನಾವು ಬಿಟ್ಟಿದ್ದೀವಿ. ಉಳಿದದ್ದು ಈಗ ಇವರೆಲ್ಲ ನನಗೆ ಯಾರೂ ಅಭ್ಯರ್ಥಿ ನಾವು ಸೇರಿ ಆಯ್ಕೆಯಾದಾಗ ನನ್ನನ್ನು ಮುಖಂಡನಾಗಿ ಈ ಸಂಸ್ಥೆಯ ಅಧ್ಯಕ್ಷನಾಗಿ ಘೋಷಣೆ ಮಾಡಿಕೊಂಡಿದ್ದಾರೆ. ಇದನ್ನು ನಾವು ಮುಂದಿನ ಕಾರ್ಯಾಚರಣೆಗೆ ಇವತ್ತು ಸಬ್ಮಿಟ್ ಮಾಡ್ತಾ ಇದ್ದೀವಿ. ವಕ್ಫ್ ಬೋರ್ಡಿಗೆ ಎಲ್ಲ ಕೊಡ್ತಾ ಇದ್ದೀವಿ. ಪ್ರೆಸ್ಸಿಗೂ ಕೂಡ ತಮಗೆ ತಿಳಿಸ್ತಾ ಇದ್ದೀವಿ ಹೆಸರುಗಳು, ಜೊತೆಗೆ ಅಧ್ಯಕ್ಷರ ಆಯ್ಕೆ ಕೂಡ ನಾನು ತಿಳಿಸ್ತಾ ಇದ್ದೇನೆ ನಿಮಗೆ. ಈ ಮುಂದಿನ ಪ್ರಕ್ರಿಯೆಗೆ ನಾವು ಏನು ಪೇಪರ್ಸ್ಗಳು ಇದ್ದಾವೆ ಆ ಸಂಸ್ಥೆಯಲ್ಲಿ ಕಾಪಾಡಿಟ್ಕೊಂಡಿದ್ದಾರೆ, ಅದನ್ನು ನಾನು ಪರಿಶೀಲನೆ ಮಾಡಿ ಈ ನಮ್ಮ ಸಮಿತಿ ಮೂಲಕ ಒಂದೆರಡು ಮೀಟಿಂಗ್ ತಗೊಳ್ಬೋದು. ನಮಗೆ ಉಳಿದ ಡೀಟೇಲ್ಸ್ ಅಂತ ನಿಮಗೆ ನಿಮ್ಮ ಮೂಲಕನೇ ಶೇರ್ ಮಾಡ್ತೀವಿ.
ಅಲ್ಲ, ಅದು ಎರಡು ಸಲ ನಿಮ್ದು ಆಡಳಿತಾಧಿಕಾರಿ ಆಗಿ ಏನೋ ಇಶ್ಯೂ ಆಗಿ ಪ್ರೆಸ್ ಮೀಟ್ ಎಲ್ಲ ಮಾಡಿದ್ರು ಆ ಕೆಳಗಡೆ ಮಸೀದಿಲಿ. ಎರಡು ಸಲ ಆಗಿತ್ತು ಆಡಳಿತಾಧಿಕಾರಿ, ಎರಡು ಸಲ ಆಗಿತ್ತು.
ಹಾಂ ಹಾಂ
ಒಂದ್ಸಲ ಮೂರು ದಿವಸದಲ್ಲಿ ಮಾಡಿದ್ರು, ಒಂದ್ಸಲ ನಿಮ್ಗೆ ಇವರೇ ಆಗಿದ್ರು, ಏನಾಗಿತ್ತು ಸುಮಾರು ಸಲ.
ಅದೇನಾಗದೆಯೋ ಕಾಲ ಮಿಂಚೋಗದೆ, ಕಾಲ ಮಿಂಚೋಗದೆ. ಬಟ್ ಈಗ ಚುನಾವಣೆ ಕ್ರ ಅನುಕ್ರಮವಾಗಿ ಸರಿಯಾಗಿ ಪ್ರಕ್ರಿಯೆಯಿಂದನೇ ನಡೆದಿದೆ. ಆ ಮೂಲಕ ನಾವೀಗೇನು ಮಾಡಬೇಕು, ಈ ನಮ್ಮ ಮಸೀದಿಯ ಮೂಲಕ ಏನು ಸಂದೇಶ ಕೊಡಬೇಕು, ನಾವು ಒಂದೆರಡು ಸಭೆಯಲ್ಲಿ ಪರಿಶೀಲನೆ ಮಾಡ್ಕೊಂಡು ನಮಗೆ ಡೀಟೇಲ್ಸ್ ಕೊಡ್ತೀವಿ.
ಒಟ್ಟು ಎಷ್ಟು ಜನ ವೋಟಿಂಗ್ ಮಾಡಿದ್ರು ಈಗ ಚುನಾವಣೆಯಲ್ಲಿ?
ಸಾವಿರದ ತೊಂಬತ್ತಾರು ವೋಟರ್ಸ್ ಇದ್ದರು totally, thousand ninety six voters, eight thirty voting poll ಆಗಿದೆ, ಪೋಲಿಂಗ್ ಆಗಿದೆ.
ಉಳಿದಂತೆ ಅಬ್ದುಲ್ ಹಕ್ ತಂಡ ಹೊರತುಪಡಿಸಿ ಅಶಾಕ್ ಚೌಟಿ, ಜಹೀರ್ ಅಹಮದ್ ಶೇಖ್, ಮೆಹತಾಬ್ ಖಾನ್, ಆಲಂ ಅಹಮದ್, ಅನೀಸ್ ತಹಶೀಲ್ದಾರ್ ಗೆಲುವು ಸಾಧಿಸಿದ್ದಾರೆ.